ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶ್ರುತಿ, ಅಲ್ಲ ಅತ್ತೆ, ಪ್ರತಿ ಸಲ ಕೂಡ ಮೀನವ್ರ ಮೇಲೆ ತಪ್ಪು ಹೊರಿಸ್ತೀರಲ್ಲ, ಅದು ಹೇಗೆ ಅಂತ ಹೇಳಿದಾಗ, ಅಯ್ಯೋ ನಿನಗಿದು ಗೊತ್ತಾಗಲ್ಲಮ್ಮ, ಅವ್ರ ಮನೆಯಲ್ಲಿ ಉಪ್ಪು ಮೆಣಸಿನ್ಕಾಯಿ ಸೊಪ್ಪು ತರಕಾರಿ ತರಕ್ಕಿಲ್ಲ ಅಂದರೂ ಇವಳೇ ಕೊಡಬೇಕಲ್ವಾ, ಅದಕ್ಕೆ ಅದನ್ನು ಇಟ್ಟು ಕೊಟ್ಬಿಟ್ಟಿದ್ದಾಳೆ ಅನಿಸುತ್ತೆ ಪ್ರತಿ ಸಲ ಅಂತ ಹೇಳಿದಾಗ, ಅತ್ತೆ ನಮ್ಮ ಮನೆ ಬಗ್ಗೆ ಮಾತಾಡಬೇಡಿ ಅಂತ ಹೇಳ್ತಾಳೆ. ಅಯ್ಯೋ ಸುಮ್ಮನೆ ಕೂತ್ಕೊಳ್ಳೆ ಅತ್ತೆ, ಯಾಕತ್ತೆ ಪ್ರತಿ ಸಲ ಅವ್ರ ಮನೆ ಮೇಲೆ ಹೇಳ್ತೀರಾ ಅಂತ ಹೇಳಿದಾಗ, ನಿನಗೆ ಗೊತ್ತಿಲ್ಲಮ್ಮ, ಇದೆಲ್ಲ ಸ್ಕ್ಯಾಮ್ ಮಾಡಿಬಿಡ್ತಾರೆ ಅವರು ಅಂತ ಹೇಳಿ ಹೇಳ್ತಾರೆ. ಓ ಹಾಗಿದ್ರೆ ನಿಮ್ಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆಯಾ ಅವರೇ ಮಾಡಿರೋದು ಅಂತ ಹೇಳಿ, ಹೌದಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು, ನಾವು ಪೊಲೀಸ್ನವ್ರಿಗೆ ಫೋನ್ ಮಾಡೋಣ, ಅವರೇ ಬಂದು ಮೊದಲನೇ ವಿಚಾರಣೆ ನಿಮ್ಮದೇ ಮಾಡಲಿ ಅಂತ ಹೇಳ್ತಾರೆ. ಏನು ನನಗೆ ಯಾಕೆ ಮಾಡ್ತಾರೆ, ಯಾಕೆಂದರೆ ಒಡವೆಗಳಿದ್ದಿದ್ದು ನಿಮ್ಮ ಹತ್ರ ಅಲ್ವಾ, ಅದಕ್ಕೆ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಇವಳೇನು ಇವಳು ನನಗೆ ತಗ್ಲಾಕ್ಸೋಂಗೆ ಕಾಣಿಸ್ತಾ ಇದ್ದಾಳೆ ಅಂತ ಹೇಳಿ ಅಂತ ಇರ್ತಾರೆ. ಅಷ್ಟರಲ್ಲಿ ಬೇಡಮ್ಮ ಅಂಥ ಕೆಲಸ ಬೇಡ ತಾಯಿ, ಇವಾಗಲೇ ನಮ್ಮ ಮನೆ ಮರ್ಯಾದೆ ಕಾಂಪೌಂಡ್ ಮೇಲಿದೆ, ಅದನ್ನೆಲ್ಲ ಬೀದಿಗೆ ತಂದ್ಬಿಟ್ಟು ಡ್ಯಾನ್ಸ್ ಮಾಡಿಸ್ಬಿಡ್ಬೇಡಿ ಕಣ್ರಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ಅಪ್ಪ ಇದನ್ನೆಲ್ಲ ಹೀಗೆ ಬಿಡ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ಕೊಂಡಿರ್ಬೋದು, ಸತ್ಯದ ಬಾಯಿನ ಬಿಚ್ಚಿಸೇ ಬಿಚ್ಚಿಸ್ತೀನಿ, ನೋಡ್ತಾ ಇರು, ಅವತ್ತು ಕಳ್ಳರು ಸಿಕ್ಕಾಕೊಂಡೆ ಸಿಕ್ಕಾಕೋತಾರೆ, ಇನ್ನು 10 ದಿನದಲ್ಲಿ ನಾನೇ ಇನ್ವೆಸ್ಟಿಗೇಷನ್ ಮಾಡಿ ಈ ಒಡವೆಗಳನ್ನ ಕದ್ದಿರೋರು ಯಾರು ಅಂತ ಕಂಡಿಡ್ದೆ ಕಂಡಿಡಿತೀನಿ ಅಂತ ಹೇಳಿ ಹೇಳ್ಬಿಡ್ತಾರೆ. ಎಲ್ಲರೂ ಕೂಡ ಅಲ್ಲಿಂದ ಹೊರಡ್ತಾರೆ. ಹೋಗಿ ಹೋಗಿ ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತ ಹೇಳಿ ಕಳಿಸ್ಬಿಡ್ತಾರೆ. ಅಷ್ಟರಲ್ಲಿ ಮನೋಜನ್ನ ಶಾಂತಿ ಕರ್ಕೊಂಡು ಬರ್ತಾಳೆ ರೂಮಿಗೆ. ಏನಮ್ಮ ಅಮ್ಮ ನೀನಂತೂ ಸೂಪರ್ ಕಣಮ್ಮ, ಹೇಗಮ್ಮ ಬರ್ತಾ ಇದ್ದಿದ್ದ ಬಾಣಗಳನ್ನೆಲ್ಲ ನಮ್ಮಿಂದ ಅವ್ರ ಕಡೆಗೆ ಯೂ ಟರ್ನ್ ಮಾಡಿಬಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಮತ್ತೆ ಮಾಡಿದೆ, ಅವರೆಲ್ಲರೂ ಪ್ರಶ್ನೆ ಕೇಳಬೇಕಿದ್ರೆ ನಿಮ್ಮಮ್ಮ ಗಡಗಡ ಅಂತ ಹೇಳಿ ನಡುಗ್ತಾ ಇದ್ಲು. ಅದೆಲ್ಲ ಗೊತ್ತಿಲ್ಲ, ನಿಮ್ಮಮ್ಮ ನೋಡಲಿಲ್ಲ ನೀನು, ಆದರೆ ನೀನು ಬಚಾವಾದೆ ಅನ್ನೋದನ್ನ ಮಾತ್ರ ನೋಡ್ಕೋತಾ ಇದೆಯಾ ಅಲ್ವಾ ಅಂತ ಹೇಳಿದಾಗ, ಅಮ್ಮ ಆದರೂ ನೀನು ಸೂಪರಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ನೋಡು ಮನೋಜ, ಆ ಸೂರ್ಯ ನಾನು ಹೇಳಿರೋದನ್ನೆಲ್ಲ ನಂಬ್ಕೊಂಡಿದ್ದಾನೆ ಅಂತ ಅಂದ್ಕೊಂಡಿದ್ರೆ ದಡ್ಡ ದಡ್ಡ ಕಣೋ ನೀನು ಅಂತ ಹೇಳಿ ಹೇಳ್ತಾರೆ. ಯಾಕಮ್ಮ ಅಂತ ಹೇಳಿದಾಗ, ಅವನಿಷ್ಟನ್ನೆಲ್ಲ ಸುಮ್ಮನೆ ಬಿಡ್ತಾನೆ ಅಂತ ಅಂದ್ಕೊಂಡಿದ್ದೇನೋ, ಹೇಳಿಲ್ವಾ ಕಂಡಿಡಿತೀನಿ ಅಂತ ಹೇಳಿ, ಕಂಡಿಡ್ದೆ ಕಂಡಿಡಿತಾನೆ. ಆಗ ನೀನೇನು ಮಾಡ್ತೀಯ ಹೇಳು, ನನ್ನನ್ನು ಸಿಕ್ಕಾಕಿಸ್ತೀಯ, ಅದಕ್ಕೆ ಹೇಳ್ತಾ ಇರೋದು, ಮೊದಲು ನೀನು ಆ ಒಡವೆಗಳನ್ನೆಲ್ಲ ತಂದು ಅದ್ರ ಜಾಗಕ್ಕೆ ಅದು ಇಡಬೇಕು. ಅಮ್ಮ ನಾನಾ ಅಂತ ಹೇಳಿದಾಗ, ಹ್ಞೂ ನೀನೇ, ಮತ್ತಿನ್ನೇನು, ಪ್ರತಿ ಸಲ ನಾನು ಹೊಟ್ಟೆ ಉರಿಸ್ತೀಯಲ್ಲೋ, ನನ್ನ ಮಕ್ಕಳು 3 ಜನದಲ್ಲಿ ನಾನು ಪ್ರತಿ ಸಲ ಸುಳ್ಳು ಹೇಳಿರೋದು, ನಾಟಕ ಮಾಡಿರೋದು ನಿನಗೋಸ್ಕರ. ನಿನ್ನ ಹೆರ್ಬೇಕಾಗಿ ಶುರುವಾಗಿರೋ ನೋವು ಇಲ್ಲಿವರೆಗೂ ಬಂದಿದೆ. ನೀನು ನನಗೆ ಯಾವತ್ತಾದ್ರೂ ಮರ್ಯಾದೆ ಬರೋ ಕೆಲಸ ಮಾಡಿದ್ದೇನೋ, ಬರೀ ನಿನ್ನಿಂದ ಅವಮಾನ ಆಗೋದು, ಮರ್ಯಾದೆ ಹೋಗೋದು ಕೆಲಸ. ನನಗೆ ಬೆಳಗ್ಗೆ ಶುರುವಾಗಿರೋ ಹೆರಿಗೆ ನೋವು ಮಧ್ಯರಾತ್ರಿವರೆಗೂ ಇತ್ತು, ಅಲ್ಲಿಂದ ಶುರುವಾಗಿರೋ ನೋವು ಇನ್ನೂ ಮುಗ್ದಿಲ್ವಲ್ಲಪ್ಪ ನನಗೆ, ಅದೇನು ಮಾಡ್ತೀಯೋ ಏನೋ ಗೊತ್ತಿಲ್ಲ ಮನೋಜ. ಮರ್ಯಾದೆಯಿಂದ 4 ಲಕ್ಷ ದುಡ್ಡನ್ನ ತೊಗೊಂಡು ಬಂದು ಆ ಒಡವೆಗಳನ್ನೆಲ್ಲ ತಂದು ಅದ್ರ ಜಾಗಕ್ಕೆ ಇಟ್ಟರೆ ಸರಿ, ಇಲ್ಲ ಅಂದರೆ ಆ ಸೂರ್ಯ ಮಾತ್ರ ಬಿಡಲ್ಲ ಕಣೋ. ಅಮ್ಮ ಪ್ಲೀಸ್ ಅಮ್ಮ, ನೋಡು ನೋಡು, ನೀನು ಈ ಥರ ಮುಖ ಮಾಡಬೇಡ, ನೀನು ಈ ಥರ ಮುಖ ಮಾಡಿದ್ರೆ ನಿನ್ನ ಚಚ್ಚು ಬಿಡೋಣ ಅನಿಸುತ್ತೆ. ಅಮಾಯಕ ಅಮಾಯಕ ಒಂಥರ ಕಾಣಿಸಿ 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 ನನ್ನ ಇವತ್ತು ಈ ಪರಿಸ್ಥಿತಿಗೆ ತಂದಿಟ್ಟಿದ್ದೀಯ. ಮರ್ಯಾದೆಯಿಂದ ಆ ದುಡ್ಡನ್ನೆಲ್ಲ ತೊಗೊಂಡು ಬಂದು ಒಡವೆಗಳನ್ನೆಲ್ಲ ತಂದಿಟ್ಟಿದ್ರೆ ಸರಿ, ಇಲ್ಲ ಅಂದರೆ ನಿನ್ನ ಇದೇ ಬ್ಯಾಗಿಂದ ಚಚ್ಚಿ ಬಿಸಾಕ್ಬಿಡ್ತೀನಿ, ಎಂಥ ಮನೆ ಹಾಳು ನನ್ನ ಮಗನೋ ನೀನು ಅಂತ ಹೇಳಿ ಬೈದು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಮನೋಜ ಬೇಜಾರು ಮಾಡ್ಕೊತಾ ಇರ್ತಾನೆ.
ಮೀನಾ ಪಾತ್ರೆ ತೊಳಿತಾ ಇರ್ತಾಳೆ, ಎಲ್ಲ ಪಾತ್ರೆಗಳನ್ನೂ ದಬರ್ ದಬರ್ ಅಂತ ಹಾಕ್ತಾ ಇರ್ತಾಳೆ. ಆಗ ಅಯ್ಯೋ ಅಯ್ಯೋ ಅಯ್ಯೋ, ಇದು ಯಾಕಮ್ಮ, ಇದ್ಯಾಕೆ ಈ ರೀತಿ ಪಾತ್ರೆಗಳನ್ನ ಕುಗ್ತಾ ಇದೆಯಾ? ಈ ಮನೆಯಲ್ಲಿ ಈ ಪಾತ್ರೆಗಳ ಪಾತ್ರ ಏನಮ್ಮ, ಯಾಕಮ್ಮ ಅವ್ರ ಮೇಲೆ ಕೋಪ ತೀರ್ಸ್ಕೊತಾ ಇದೆಯಾ? ಹಾಂ, ಇನ್ನೇನು ಮತ್ತೆ ನಿಮ್ಮ ಅಮ್ಮನ ಮೇಲೆ ತೀರ್ಸ್ಕೊಳ್ಳೋದಕ್ಕಾಗೋದಿಲ್ವಲ್ಲ, ನಿಮ್ಮ ಅಮ್ಮಂಗೆ ಏನು ಅನ್ನೋದಕ್ಕಾಗೋದಿಲ್ವಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಅಲ್ಲ, ನಿನಗೆ ಏನಾರು ಅನ್ಬೇಕು ಅಂತ ಅನ್ಸಿದ್ರೆ ಅಲ್ಲೇ ಹೇಳ್ಬಿಡ್ಬೇಕು ತಾನೇ ಅಂತ ಹೇಳಿದಾಗ, ಹೌದೌದು, ಎಲ್ರ ಮುಂದೆನೂ ನಿಮ್ಮ ಅಮ್ಮನ ಬಗ್ಗೆ ಕೆಟ್ಟದಾಗಿ ಮಾತಾಡೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಅಲ್ಲ ರೀ, ಯಾಕ್ರಿ ಪ್ರತಿ ಸಲ ನಮ್ಮ ಮನೆಯವ್ರನ್ನೇ ಕಳ್ಳರು ಸುಳ್ರು ಅನ್ನೋ ಥರ ನೋಡ್ತಾರೆ ಅಂತ ಹೇಳಿದಾಗ, ಮೀನಮ್ಮ ನೀನು ಎಷ್ಟೇ ಆದರೂ ಹೂ ಮಾರೋಳಲ್ವಾ, ಹೂ ಥರನೇ ನೀನು, ಅದಕ್ಕೆ ಈ ಥರ ಎಲ್ಲ ಮಾಡಿದೆ. ಆದರೆ ಇದನ್ನೆಲ್ಲ ಸುಮ್ಮನೆ ಬಿಡಬಾರ್ದು, ಕಂಡುಹಿಡಿಲೇಬೇಕು. ಇದಕ್ಕೆಲ್ಲ ಕಾರಣ ಆ ಪೆಂಗೆ ಬಡಿದು ಬರ್ತಾನಲ್ಲ ಸಂಜೆ 4 ಡಿಚ್ಚಿ ಒಂದು ಮಾಂಜ ಕೊಟ್ಟರೆ ಎಲ್ಲನೂ ಕಕ್ತಾನೆ ಅಂತ ಹೇಳಿದಾಗ, ರೀ ಹೊಡಿಯೋದೆಲ್ಲ ತಪ್ಪು ರೀ ಅಂತ ಹೇಳ್ತಾರೆ. ಮತ್ತು ಇನ್ನೇನು ಮಾಡೋದಮ್ಮ, ಎಲ್ಲನೂ ಹಾಗೆ ಬಿಟ್ಬಿಡೋದಕ್ಕಾಗುತ್ತಾ? ಬಿಡೋದು ಬೇಡ, ಬೇರೆ ಥರ ಕಂಡುಹಿಡಿಯೋಣ ಅಂತ ಹೇಳಿ ಹೇಳ್ತಾನೆ. ಈಗ ಏನು ಮಾಡೋದು ಅಂತ ಹೇಳಿದಾಗ, ನೋಡು ನಾವು ಒಡವೆ ಅಂಗಡಿಯವ್ರ ಹತ್ರ ಫೋನ್ ಮಾಡಿಬಿಟ್ಟು ಅವನ ಹತ್ರ ನಿಜ ಎಲ್ಲ ಬಾಯಿ ಬಿಡಿಸ್ಬಿಡೋಣ ಅಂತ ಹೇಳ್ತಾರೆ. ಓ ಹೌದು, ಆದರೆ ಯಾರು ಮಾತಾಡ್ತಾರೆ? ಇನ್ಯಾರು, ನಾನೇ ಮಾತಾಡ್ತೀನಿ. ಪಾಪ ಪಾಪ, ನಿಮ್ಮ ವಾಯ್ಸ್ ಏನು ಅವ್ರಿಗೆ ಗೊತ್ತಾಗಲ್ವಾ? ಇಲ್ಲಮ್ಮ, ನನ್ನ ವಾಯ್ಸ್ ಏನು ಗೊತ್ತಾಗಲ್ಲ ಫೋನಲ್ಲಿ ಅಂತ ಹೇಳಿದಾಗ, ಹೌದೌದು ನಿಮ್ಮದು SPB sir voice, ಅದಕ್ಕೆ ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಮತ್ತು ಏನಮ್ಮ ಮಾಡೋದು? ಇನ್ನು ನಮ್ಮನೆಯಲ್ಲೇ ಮಾತಾಡೋರು ಇದ್ದಾರಲ್ಲ, ನಮ್ಮನೆಲ್ಲ ಯಾರು? ನಮ್ಮ ಶ್ರುತಿ. ಓ, ಡಬ್ಬಿಂಗ್ ಆರ್ಟಿಸ್ಟು ಕುಳ್ಮಿಠಾಯಿ ಅಂತ ಹೇಳಿ ಹೇಳ್ತಾರೆ. ಆಗ ಹೌದು, ಅವಳು ಒಪ್ಕೋತಾಳ, ನನ್ನ ಮಾತು ಕೇಳ್ತಾಳ, ನಿಮ್ಮ ಮಾತು ಕೇಳ್ದಿದ್ರೆ ನನ್ನ ಮಾತು ಕೇಳ್ತಾಳಲ್ವ, ಸರಿ ಆಯಿತು ಬಾ ಅಂತ ಹೇಳಿ ರೆಸಾರ್ಟಿಗೆ ಬರೋದಕ್ಕೆ ಹೇಳ್ತಾರೆ.
ಶ್ರುತಿ ಮುಂಚೆನೇ
ಬಂದು ಕೂತಿರ್ತಾಳೆ. ಅಲ್ಲಿಗೆ ರವಿ ಬರ್ತಾನೆ. ಏನು ಶ್ರುತಿ ಇಷ್ಟೊತ್ತಿಗೆ ಬಂದುಬಿಟ್ಟಿದ್ಯಾ, ಹೊಟ್ಟೆ ಹಶ್ವಾಗ್ತಾ ಇದೆಯಾ? ಇಲ್ಲಪ್ಪ. ಮತ್ತೆ ನನ್ನ ನೆನಪಿಸ್ಕೊಂಡು ನೋಡಬೇಕು ಅಂತ ಮಿಸ್ ಮಾಡ್ಕೊಂಡು ಬಂದ್ಯಾ? ನೀನು ಈ ಬೋರಿಂಗ್ ಮುಖನ ದಿನ ನೋಡ್ತಿರ್ತೀನಿ, ಅದನ್ನು ಬೇರೆ ನೋಡಬೇಕಾ, ಮತ್ತೆ ಯಾಕೆ ಬಂದೆ ಅದು ಅಂತ ಹೇಳಿದಾಗ ಅವರಿಬ್ಬರು ಬರ್ತಾರೆ. ಅರೆ ಸೂರ್ಯ, ಅದಕ್ಕೆ ನೀವು ಅಂತ ಹೇಳಿದಾಗ, ಇವರೇ ನನ್ನ ಬರೋದಕ್ಕೆ ಹೇಳಿದ್ದು. ಇವರ ಯಾಕೆ ಅಂತ ಹೇಳಿದಾಗ, ನಮಗೆ ಮನೆಯಲ್ಲಿ ಆಗ್ತಾ ಇರೋ ಸಮಸ್ಯೆ ಬಗ್ಗೆ ಸ್ವಲ್ಪ ಮಾತಾಡಬೇಕಿತ್ತು, ಇಲ್ಲಿ ಎಲ್ಲಾದರೂ ಸಪ್ರೇಟ್ ಮಾತಾಡೋದಕ್ಕೆ ಜಾಗ ಇದೆಯೇನೋ ಅಂತ ಹೇಳಿದಾಗ, ಹೌದು ಬಾಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಏನು ಹೇಳೋ ಸೂರ್ಯ ಅಂತ ಹೇಳಿದಾಗ, ಅಲ್ಲ ಕಣೋ, ಆ ಪೆಂಗ್ಯ ನನ್ನ ಮಗ ಎಲ್ಲನೂ ಕದ್ಬಿಟ್ಟು ಇವಾಗ ನೋಡಿದ್ರೆ ಏನು ಕದ್ದೇ ಇಲ್ಲ ಅನ್ನೋ ಥರ ಆಡ್ತಾ ಇದ್ದಾನೆ. ಏನು ಸಮಸ್ಯೆ, ಅದಿನ್ನೂ ಬಿಟ್ಟಿಲ್ವೇನೋ ನೀನು? ಹೆಂಗೋ ಬಿಡೋದಕ್ಕಾಗುತ್ತೆ? ಮನೆಯಲ್ಲಿರೋ ಬಂಗಾರನೆಲ್ಲನ ಕದ್ದು ಮಾರ್ಕೊಂಡು ತಿಂದು ರಾಜರೋಷವಾಗಿ ಓಡಾಡ್ತಾ ಇದ್ದಾನೆ, ಹೆಂಗೋ ಇದನ್ನೆಲ್ಲ ನಂಬ್ಕೊಂಡು ನಾವು ಸುಮ್ಮನಿರೋಕ್ಕಾಗುತ್ತೆ ಅಂತ ಹೇಳಿದಾಗ, ಈಗ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ? ನಾವು ಜ್ಯುವೆಲ್ರಿ ಶಾಪರು ಅಂತ ಹೇಳಿ ಫೋನ್ ಮಾಡಿ ಮಾತಾಡಿ ಅವ್ರ ಹತ್ರ ಏನಾದರೂ ಸತ್ಯ ಬರುತ್ತಾ ಅಂತ ಹೇಳಿ ನೋಡಬೇಕು ಅಂತ ಹೇಳ್ತಾರೆ. ಏ ಸೂರ್ಯ, ಇದೆಲ್ಲ ಬೇಡ ಕಣೋ, ತುಂಬ ರಿಸ್ಕ್ ಆಗುತ್ತೆ ಅಂತ ಹೇಳಿದಾಗ, ರವಿ ಸ್ವಲ್ಪ ಸುಮ್ಮನೆ ಇರ್ತೀಯ ನೀನು, ಏನು ರಿಸ್ಕ್ ಆಗುತ್ತೆ, ರಿಸ್ಕ್ ಇದ್ದರೆ ಮಜಾ ಕಣೋ ಅಂತ ಹೇಳ್ತಾಳೆ. ಲೋ ಮಗ, ಮರ್ಯಾದೆ ಜಾಸ್ತಿನೇ ಬರ್ತಾವೆ, ಇದೆಲ್ಲ ಮ್ಯಾಟ್ರಾಗಲ್ಲ ಈಗ ಬಿಡು ಹೋಗ್ಲಿ, ನೀನು ಮಾತಾಡಮ್ಮ ಅಂತ ಹೇಳಿದಾಗ, ಆ ಫೋನು ನಾನಿಲ್ಲಿ ತೊಗೊಂಡು ಬಂದಿದ್ದೀನಿ, ನನ್ನ ಫ್ರೆಂಡ್ ಫೋನ್ ಇದು, ಇದ್ರಲ್ಲಿ ಮಾತಾಡು ಗೊತ್ತಾಗಲ್ಲ ಅಂತ ಹೇಳ್ತಾರೆ. ಮನೋಜ ಮಲ್ಕೊಂಡ್ಬಿಟ್ಟಿರ್ತಾನೆ. ಹಾಗೆ ಅಷ್ಟರಲ್ಲಿ ರೋಹಿಣಿ ಕೂಡ ಬರ್ತಾಳೆ. ಆಗ ಮನೋಜ್ ಮನೋಜ್ ಅಂತ ಹೇಳಿ ಕೂಗ್ತಾಳೆ. ಹಾಂ ಹಾಂ ಹಾಂ, ನಾನೇನು ಕದ್ದಿಲ್ಲ, 4 ಲಕ್ಷ, ನನ್ನ 4 ಲಕ್ಷ ನಾನೇನು ಮಾಡಿಲ್ಲ ಸರ್, ಕೊಟ್ಬಿಡಿ ಸರ್, ನಾನು ಒಡವೆಗಳನ್ನ ತಗೊಂಡಿಲ್ಲ ಸರ್, ಒಡವೆಗಳೆಲ್ಲ ಎಲ್ಲಿಂದ ತಂದು ಕೊಡಲಿ ಸರ್, ಪ್ಲೀಸ್ ಸರ್, ನಾನು 4 ಲಕ್ಷ ಕೊಟ್ಬಿಡಿ ಸರ್, ಕೊಟ್ಬಿಡಿ ಸರ್ ಅಂತ ಹೇಳಿ ಕಿರ್ಚ್ಕೊತಾ ಇರ್ತಾನೆ. ಮನೋಜ್ ಮನೋಜ್ ಅಂತ ಹೇಳ್ತಾಳೆ. ಹಾಂ, ಏನು ರೋಹಿಣಿ ಅಂತ ಹೇಳಿದಾಗ, ಏನು ಮನೋಜ್ 4 ಲಕ್ಷ ಇದು ಅಂತ ಹೇಳ್ತಾ ಇದ್ರಿ, ಏನು ನಿದ್ದೆ ಮಾಡ್ತಾ ಇದ್ದೀರಾ? ಬೆಳಗ್ಗೆನೆ ಕ್ಯಾಶ್ ಕೌಂಟರಲ್ಲಿ ಕೂತ್ಕೊಂಡು ಈ ರೀತಿ ನಿದ್ದೆ ಮಾಡಿದ್ರೆ ಹೇಗೆ ಬಿಸ್ನೆಸ್ ಆಗುತ್ತೆ ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ರೋಹಿಣಿ ಅದು ತುಂಬ ಸುಸ್ತಾಗ್ಬಿಟ್ಟಿತ್ತಲ್ವಾ, ಅದಕ್ಕೆ ನಾನು ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ ಅಂತ ಹೇಳಿ ಹೇಳ್ತಾನೆ. ಅಲ್ಲ ಅದೇನು 4 ಲಕ್ಷ ಅಂತ ಹೇಳ್ತಿದ್ರಲ್ಲ, ಹಾಂ ನಿದ್ದೆಗಣ್ಣಲ್ಲೆಲ್ಲ ಬಾಯ್ ಬಿಟ್ಬಿಟ್ನಾ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಅವಳಿಗೆ ಫೋನ್ ಕಾಲ್ ಬರ್ಬಿಡುತ್ತೆ. ಆಗ ಹಾಂ ಹೇಳು ಪುಟ್ಟ ಅಂತ ಹೇಳ್ತಾಳೆ. ಅಮ್ಮ ಅಂತ ಹೇಳಿ ಕ್ರಿಶ್ ಮಾತಾಡ್ತಾ ಇರ್ತಾನೆ. ಪುಟ್ಟನ ಯಾರು ಮತ್ತೆ ನಿಮ್ಮ ಫ್ರೆಂಡ್ ಪುಟ್ಟಮ್ಮ ಫೋನ್ ಮಾಡಿಬಿಟ್ರಾ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಅಷ್ಟರಲ್ಲಿ ಮನೋಜ್ಗೂ ಕೂಡ ಫೋನ್ ಬರುತ್ತೆ. ಈ ಕಡೆ ರೋಹಿಣಿ ಹೋಗಿ ಮಾತಾಡ್ತಾ ಇರ್ತಾಳೆ. ಮನೋಜ್ ಕೂಡ ಫೋನ್ ತೊಗೊಂಡು ಮಾತಾಡೋದಕ್ಕೆ ಅಂತ ಹೇಳಿ ಬರ್ತಾನೆ. ಹಲೋ ಯಾರು ಅಂತ ಹೇಳಿದಾಗ, ಸರ್ ನಾವು ಜ್ಯುವೆಲ್ರಿ ಶಾಪಿಂದ ಫೋನ್ ಮಾಡ್ತಾ ಇರೋದು, ರೀಸೆಂಟಾಗಿ ನೀವು ನಮ್ಮ ಹತ್ರ ಜ್ಯುವೆಲ್ರಿನ ಪರ್ಚೇಸ್ ಮಾಡಿದ್ರಲ್ವಾ, ಅದ್ರ ಫೀಡ್ಬ್ಯಾಕ್ಗೋಸ್ಕರ ಮಾಡಿದ್ದೀವಿ. ಹಾಂ ಜ್ಯುವೆಲ್ರಿನ ನಾನಾ? ಹೌದು ಸರ್, ರೋಡ್ ಗೋಲ್ಡ್ ಶಾಪಲ್ಲಿ ತೊಗೊಂಡೋಗಿದ್ದೀರಲ್ಲ, ಅದು ಚಿನ್ನ ಥರನೇ ಇರುತ್ತಲ್ವ ಸರ್, ಅದನ್ನು ಯಾರು ಡೂಪ್ಲಿಕೇಟ್ ಅಂತ ಕಂಡುಹಿಡಿಯೋದಕ್ಕಾಗೋದಿಲ್ಲ, ಯಾರಾದರೂ ಅದನ್ನು ಐಡೆಂಟಿಫೈ ಮಾಡಿದ್ರಾ ಅಂತ ಹೇಳಿ ನಾನು ಕೇಳೋದಕ್ಕೆ ಫೋನ್ ಮಾಡಿದ್ದೀನಿ, ಹೇಳಿ ಸರ್ ಅಂತ ಹೇಳಿದಾಗ, ಅದು ಅಂತ ಹೇಳಿದಾಗ, ಸರ್ ನಮಗೆ ಆಫರಲ್ಲಿ 30% ಡಿಸ್ಕೌಂಟ್ ಕೊಡ್ತಾಯಿದ್ದೀವಿ, ಯಾವಾಗಾದರೂ ಬಂದು ಏನಾದರೂ ತೊಗೋಬೋದು, ನನಗೆ ಏನು ಬೇಡ ಅಂತ ಹೇಳ್ತಾರೆ. ನಿಮಗೋಸ್ಕರ ಆಫರ್ ಯಾವಾಗಲೂ ಇರುತ್ತೆ, ಬರ್ಬೋದು ಸರ್ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಶ್ರುತಿ ಬೇಡ ಕಣೆ ಬೇಡ ಅಂತ ಹೇಳ್ತಾ ಇರ್ತಾನೆ. ಹೇಯ್ ಪಿಂಕ್ಯಾ ಸುಮ್ಮ ಕೂತ್ಕೊಳ್ಳೋ ಅಂತ ಹೇಳಿ ಅವನ್ನ ಬಾಯಿ ಮುಚ್ಚಿಸಿ ಕೂರಿಸ್ಬಿಡ್ತಾರೆ. ಆದರೂ ಕೂಡ ಮನೋಜ್ ಸ್ವಲ್ಪ ಯೋಚನೆ ಮಾಡ್ತಾ ಇರ್ತಾನೆ. ಸರ್ ಹೇಳಿ ಸರ್, ನಮ್ಮ ಜ್ಯುವೆಲ್ಸ್ ಎಲ್ಲ ಹೇಗಿದೆ, ಫೀಡ್ಬ್ಯಾಕ್ ಕೊಡಿ ಸರ್ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಈಗ ಯಾರೇ ನೀವು ನನ್ನೇನು ಗುಗ್ಗು ಅಂದ್ಕೊಂಡಿದ್ದೀರಾ, ಫೋನ್ ಮಾಡಿ ಯಾಮಾರಿಸಿ ದುಡ್ಡು ಹೊಡಿಯೋದಕ್ಕೆ ಈ ಥರ ಎಲ್ಲ ಮಾಡ್ತಾಯಿದ್ದೀರಾ, ಈ ಸ್ಕ್ಯಾಮ್ ಎಲ್ಲ ನನ್ನ ಹತ್ರ ಇಟ್ಕೊಬೇಡಿ, ಸೈಬರ್ ಕಾಲಿಗೆ ಫೋನ್ ಮಾಡಿಬಿಡ್ತೀನಿ ಅಷ್ಟೇ ಅಂತ ಹೇಳಿದಾಗ ಹಾಗೆ ಫೋನ್ ಕಟ್ಟಾಗ್ಬಿಡುತ್ತೆ. ಈ ಕಡೆ ಅವಳು ಮಗು ಹತ್ರ ಮಾತಾಡ್ತಾ ಇರ್ಬೇಕಿದ್ರೆ, ಅಮ್ಮ ನನ್ನ ಕನ್ಸಲ್ಲಿ ನೀವು ಬಂದಿದ್ರಿ ಅಮ್ಮ ಅಂತ ಹೇಳಿದಾಗ, ನಾನು ನಿನ್ನ ನೆನಪಿಸ್ಕೊಂಡಿದ್ನಲ್ವ ಪುಟ್ಟ, ಅದಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ. ಅಮ್ಮ ನಾನು ಬರ್ತಾ ಇರೋವಾಗ ನೀನು ಬರ್ತೀಯ ಅಲ್ವಾ? ಖಂಡಿತವಾಗ್ಲೂ ಬರ್ತೀನಿ, ಅಜ್ಜಿ ಕೈಲಿ ಫೋನ್ ಕೊಡು ಪುಟ್ಟ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಇಸ್ಕೋತಾಳೆ. ಆಗ ಏನಮ್ಮ ಅಂತ ಹೇಳಿದಾಗ, ಅಲ್ಲಮ್ಮ ಪ್ರತಿ ಸಲ ಅವ್ರಿಗೆ ಯಾವಾಗ ಬೇಕಾವಾಗ ಫೋನ್ ಮಾಡಿಕೊಡ್ತೀಯಲ್ಲ, ನನಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ ಅಂತ ಹೇಳಿದಾಗ, ಅಲ್ಲಮ್ಮ ಮಗು ಅಮ್ಮ ಅಂತ ಗೊತ್ತಾದ ಮೇಲೆ ತುಂಬ ಖುಷಿಯಾಗಿದ್ದಾನೆ, ಮಾತಾಡಬೇಕು ಅಂತ ಹೇಳಿ ಹಠ ಮಾಡ್ದ ಅಂತ ಹೇಳಿದಾಗ, ಹಾಗಲ್ಲಮ್ಮ ಲಾಸ್ಟ್ ಟೈಮ್ ಮಾತಾಡಬೇಕಿದ್ರೆ ಮನೋಜ್ ಕೈಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದೆ, ಇನ್ನು ಮುಂದೆ ಹಾಗಾಗಬಾರ್ದು ಅಂತ ಹೇಳಿದಾಗ ಬರ್ತೀಯ ಅಲ್ವಾ ಅಮ್ಮ ಅಂತ ಹೇಳ್ತಾರೆ. ಹಾಂ ಟ್ರೈ ಮಾಡ್ತೀನಿ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಮನೋಜ್ ಬರ್ತಾನೆ. ರೋಹಿಣಿ ಯಾರದು ಅಂತ ಹೇಳಿದಾಗ, ಅದು ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ ಮನೋಜ್, ಅವ್ರ ಮನೇಲಿ ಏನೋ ಫಂಕ್ಷನ್ ಇದೆಯಂತೆ, ಅದಕ್ಕೆ ಅದ್ರ ಬಗ್ಗೆ ಮಾತಾಡ್ತಾ ಇದ್ಲು ಅಂತ ಹೇಳ್ತಾರೆ. ಹೌದಾ ಸರಿ, ನಿಮ್ಗೆ ಯಾರು ಫೋನ್ ಮಾಡಿದ್ದು? ಸ್ಕ್ಯಾಮ್ ಕಾಲು, ನನ್ನನ್ನೇ ಯಾಮಾರಿಸಿ ದುಡ್ಡು ಹೊಡಿಯೋದಕ್ಕೆ ನೋಡ್ತಾರೆ, ನನ್ನನ್ನು ಯಾಮಾರ್ಸೋದಕ್ಕಾಗುತ್ತಾ ಅಂತ ಹೇಳಿ ಹೇಳ್ತಾನೆ. ರೋಹಿಣಿ ಸ್ವಲ್ಪ ಶಾಪ್ ನೋಡ್ಕೋತಾ ಇರ್ತೀಯಾ, ನನಗೆ ಸ್ವಲ್ಪ ಡೀಲರ್ ಹತ್ರ ಮಾತಾಡೋದಿದೆ, ಹೋಗಿ ಬರ್ತೀನಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಹೇಳ್ತಾಳೆ. ಮನೋಜ್ ಅಲ್ಲಿಂದ ಹೊರಟ್ಬಿಡ್ತಾನೆ. ಏನಾಯ್ತಮ್ಮ ಪೌಡ್ರಮ್ಮ ಮಾತಾಡಿದ್ಲಾ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಇಲ್ಲ, ಅವನು ಬಚಾವಾಗ್ಬಿಟ್ರು, ಅವ್ರು ಹೇಗೂ ಕಂಡುಹಿಡಿದ್ಬಿಟ್ರು ನಾವು ಸ್ಕ್ಯಾಮ್ ಕಾಲ್ ಮಾಡ್ತಾಯಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಅವನು ಬುದ್ಧಿವಂತ ಅಲ್ವಾ, ಓದೋನಲ್ಲ, ಓದಿರೋದನ್ನು ಯೂಸ್ ಮಾಡಿಬಿಟ್ಟಿದ್ದಾನೆ ಬುದ್ಧಿನ, ಇಲ್ಲಿ ಹೆಂಗಾದರೂ ಮಾಡಿ ಕಂಡುಹಿಡಬೇಕು. ಅಲ್ಲ ನೀನು ಜ್ಯುವೆಲ್ರಿ ಶಾಪಿಂದ ಫೋನ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಅವ್ನು ಏನು ಮಾಡ್ದ ಅಂತ ಹೇಳ್ತಾರೆ. ಅವರ ಒಂದು 5 ನಿಮಿಷ ಹಾಗೆ ಸೈಲೆಂಟ್ ಆಗಿಬಿಟ್ರು. ಇದರಲ್ಲೇ ಗೊತ್ತಾಗಲ್ವೇನೋ ಅವನೇನೋ ಸ್ಕ್ಯಾಮ್ ಮಾಡಿದ್ದಾನೆ ಅಂತ ಹೇಳಿ, ಮತ್ತೆ ನೀನು ಅವನ್ನೇ ನಂಬ್ತೀಯಾ, ಆ ನನ್ನ ಮಗ ಎಂತವನು ಅಂತ ಗೊತ್ತು ತಾನೆ? ಅಂದರೆ ಅಮ್ಮ ಈ ಥರ ಎಲ್ಲ ಮಾಡಿದ್ದಾರೆ ಅಂತನಾ? ಅಮ್ಮ ಅವ್ರಿಗೋಸ್ಕರ ಮಾಡಿಲ್ಲ ಅಂದರೂ ಆ ಮನೋಜಂಗೋಸ್ಕರ ಏನು ಬೇಕಿದ್ರು ಮಾಡ್ತಾರೆ ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಇದನ್ನೆಲ್ಲ ಗೊತ್ತಿದ್ರು ಹೇಗೋ ಇದನ್ನೆಲ್ಲ ನಂಬ್ಕೋತೀಯ ನೀನು ಅಂತ ಹೇಳಿದಾಗ, ಅಲ್ಲ ಸೂರ್ಯ, ಇದು ದುಡ್ಡಿನ ವಿಚಾರ ಕಣೋ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ, ರವಿ ನಿನಗೆ ಗೊತ್ತಿರೋ ಜ್ಯುವೆಲ್ರಿ ಶಾಪಲ್ಲಿ ಹೋಗಿ ಪರ್ಚೇಸ್ ಮಾಡಿದ್ದಾರೆ ಇಲ್ವಾ ಅಂತ ಹೇಳಿ ತಿಳ್ಕೊಂಡು ಬರ್ತೀಯಾ? ಶ್ರುತಿ ಅವರು ಹಾಗೆಲ್ಲ ಗೊತ್ತಿರೋ ಜ್ಯುವೆಲ್ರಿ ಶಾಪಿಗೆ ಹೋಗೋದಕ್ಕೆ ಚಾನ್ಸ್ ಇಲ್ಲ, ಯಾಕಂದರೆ ಈ ಥರ ವಿಷಯ ಬಂದರೆ ಗೊತ್ತಾಗಬಾರ್ದು ಅಂತ ಹೇಳಿ ಹೊಸ ಜ್ಯುವೆಲ್ರಿ ಶಾಪಿಗೆ ಹೋಗಿರ್ತಾರೆ ಅಂತ ಹೇಳಿ ಹೇಳ್ತಾರೆ. ಆಗ ಹೌದಲ್ವಾ, ಮತ್ತು ಹೇಗೆ ಇದನ್ನು ಕಂಡುಹಿಡಿಯೋದು? ಏನಾದರೂ ಪ್ಲ್ಯಾನ್ ಮಾಡೋಣ, ನಾನು ಇದೀನಲ್ವಾ, ಕಂಡುಹಿಡ್ತೀನಿ, ಬಿಡ್ತೀನಾ, ಅವನೇ ಕದ್ದಿದ್ದಾನೆ ಅಂತ ಹೇಳಿ ನಾನು ಪ್ರೂವ್ ಮಾಡ್ತೀನಿ, ನೋಡ್ತಾ ಇರು ಅಂತ ಹೇಳಿ ಹೇಳ್ತಾರೆ. ಆಗ ಸರಿ ನಡಿಯಮ್ಮ ಹೋಗೋಣ, thanks ಅಮ್ಮ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಇರಲಿ ಬಿಡಿ, ಇದಕ್ಕೆಲ್ಲ ಯಾಕೆ thanks ಹೇಳ್ತೀರಾ ಮೀನವರೇ ಅಂತ ಹೇಳಿ ಹೇಳ್ತಾರೆ. ಲೋ ಇರೋ, ಊಟ ಮಾಡ್ಕೊಂಡು ಹೋಗುವಂತೆ, ಬೇಡ ಮಗ, ಈಗಲೇ ಹೊಟ್ಟೆ ತುಂಬ ಸಾಕಾಗೋಗಿದೆ, ಏನು ಬೇಡ ನಡಿಯಮ್ಮ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಹೊರಗಡೆ ಬರ್ತಾರೆ. ಶ್ರುತಿ ನಾನು ಬರ್ತೀನಿ ಅಂತ ಹೇಳಿದಾಗ ತುಂಬ thanks ಅಂತ ಹೇಳ್ತಾಳೆ. ಅಯ್ಯೋ ಇದಕ್ಕೆಲ್ಲ ಯಾಕೆ ಹೇಳ್ತೀರಾ, ಬೇರೆ ಏನಾದರೂ ಹೆಲ್ಪ್ ಬೇಕು ಅಂತಂದರೆ ನನ್ನ ಕೇಳು ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಸೂರ್ಯ ಮೀನಾ ಅಲ್ಲಿಂದ ಹೊರಟ್ಬಿಡ್ತಾರೆ. ಆಗ ಶ್ರುತಿ, ಏನು ಶ್ರುತಿ ಮತ್ತೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ಇದೆಯಾ? ನನಗೆ ಸರಿ ಅನಿಸಿರೋದನ್ನು ನಾನು ಮಾಡ್ತೀನಿ ರವಿ, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ, ನೀನು ಆರಾಮಾಗಿರು, ನಂಗೆ ಹೊಟ್ಟೆ ಹಶ್ವಾಗ್ತಾ ಇದೆ, ಏನಾದರೂ ಮಾಡ್ಕೊಂಡು ಬರ್ತೀಯಾ? ಸರಿ ಬಾ ನಾನು ಬರ್ತೀನಿ ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.